ಹಾಯ್, ನಮಸ್ತೆ, ನಾನು ನಿಮ್ಮ ಪ್ರೀತಿಯ Suma. Welcome to Karnataka Madhyama. ನಾನಿವತ್ತು ಘಾಟಿ ಜಾತ್ರೆನಲ್ಲಿದ್ದೀನಿ. ಸೊ ಎಲ್ಲರೂ ಕೂಡ ತಮ್ಮ ತಮ್ಮ ಗಂಡಂದರು ಇಂಜಿನಿಯರ್, ಡಾಕ್ಟರ್ ಅಂತ ಹೇಳ್ಕೊಳ್ತಾರೆ ಹೆಮ್ಮೆಯಿಂದ. ಬಟ್ ಇವರು ನಾನು ಒಬ್ಬಳು ರೈತನ ಹೆಂಡತಿ ಅಂತ ಹೆಮ್ಮೆಯಿಂದ ಹೇಳ್ಕೊಳ್ತಾರೆ.
ರೈತನ ಹೆಂಡತಿ.
ಆ್ಯಂಡ್ ಅವ್ರದ್ದೊಂದು ಇನ್ಸ್ಟಾಗ್ರಾಮ್ ಪೇಜ್ ಕೂಡ ಇದೆ, ನಾನು ಒಬ್ಬಳು ರೈತನ ಹೆಂಡತಿ ಅಂತಲೇ ಆ ಒಂದು ಹೆಸರಿನಲ್ಲೇ ಇನ್ಸ್ಟಾಗ್ರಾಮ್ ಪೇಜ್ನ ಓಪನ್ ಮಾಡಿದ್ದಾರೆ. ಅಷ್ಟೇ ಅಲ್ಲ, hallikar ಹೋರಿಗಳನ್ನ ತುಂಬ ಪ್ರೀತಿಯಿಂದ ಸಾಕ್ತಾರೆ, ಅವರೇ hallikar ಹೋರಿಗಳನ್ನ ನೋಡ್ಕೊಳ್ತಾರೆ. ಸೊ ಬನ್ನಿ, ಅವರನ್ನ ನಾನು ನಿಮ್ಗೆ ಇವತ್ತು ಪರಿಚಯ ಮಾಡ್ಕೊಡ್ತೀನಿ. ಈ ಒಂದು ಘಾಟಿ ಜಾತ್ರೆನಲ್ಲಿ ಅವರು ಕೂಡ ಇವರ ಒಂದು ಚಪ್ಪರದಲ್ಲಿ ಹೋರಿಗಳನ್ನ ಕಟ್ಟಿದ್ದಾರೆ. ಸೊ ಬನ್ನಿ, ಇಂಟ್ರೊಡ್ಯೂಸ್ ಮಾಡ್ಕೊಡ್ತೀನಿ. ಹಾಯ್, ನಮಸ್ತೆ ಮೇಡಮ್.
ನಮಸ್ತೆ ಮೇಡಮ್, ನಮ್ಮ ಹೆಸರು ಮಾಲಾ ಸಂತೋಷ್.
ಏನ್ ನಿಮ್ಮ ಹೆಸರು? ಮಾಲಾ ಸಂತೋಷ್. ಓಕೆ, ಸೊ ಹೆಮ್ಮೆಯಿಂದ ನಾನು ಒಬ್ಬಳು ರೈತನ ಹೆಂಡತಿ ಅಂತ ಹಾಕೊಳ್ತೀರಾ ಆ್ಯಂಡ್ ಇನ್ಸ್ಟಾಗ್ರಾಮ್ ಪೇಜ್ ಕೂಡ ಅದೇ ಹೆಸರು ಓಪನ್ ಮಾಡಿದ್ದೀರಾ.
ಹಾ ಹೌದು.
ಏನಂತ ಹೇಳೋದಕ್ಕೆ ಇಷ್ಟಪಡ್ತೀರಾ? ಏನು ರೀಸನ್ ಏನು ಓಪನ್ ಮಾಡೋದಕ್ಕೆ?
ಏನಂತ ಅಂದ್ರೆ ಏನಂತ ಅಂದ್ರೆ ನಮ್ಮಪ್ಪನೂ ರೈತರೇ, ನಮ್ಮಪ್ಪ ಹತ್ರನೂ ಹೋರಿ ಇತ್ತು. ನಾನು ಚಿಕ್ಕ ವಯಸ್ಸಿಂದ ಓದ್ಕೊಂಡ್ ಬಂದೆ ಹೊರತು ನಂಗೆ ತೋಟ ಎತ್ತು ಅಷ್ಟು ಗೊತ್ತಿರ್ಲಿಲ್ಲ.
ಹ್ಮ್ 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 ಹ್ಮ್
ನಾನು ನಮ್ಮ ಮನೆಯವ್ರನ್ನ ಮದ್ವೆ ಆದ್ಮೇಲೆ ಅವರು ರೈತರಾಗಿರೋದ್ರಿಂದ ನಾನು ಅವ್ರಿಗೆ ಸಪೋರ್ಟ್ ಆಗಿದ್ದೀನಿ. ನಾನು ಈ ಮೂಕ್ ಪ್ರಾಣಿನ ಬಿಟ್ಟು ಮನೇಲೂ ಸಹ ಇರಕ್ ಆಗ್ತಿಲ್ಲ.
ಹ್ಮ್ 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 ಹಾ ಹಾ
ಮೂರ್ ದಿವಸ ಆಯ್ತು ಬಂದು. ಅವಿದ್ರೆ ನನಗೆ ಏನೋ ಮನೇಲಿ ಕಳಿಯ ಇದ್ದಂಗೆ. ಮತ್ತೆ ಅವನ್ ನೋಡ್ ಬೆಳಗ್ಗೆ ಎದ್ದು ನಾನು ನೋಡೋದೇ ಬಸವಣ್ಣ ಮುಖನೇ, ದೇವ್ರ ಮುಖನೂ ನೋಡ್ತೀನಲ್ಲ.
ಓಕೆ, ಹಾ ಹಾ
ಇದೇ ನಮ್ಗೆ ಬಸವಣ್ಣ ಅಂದ್ರೇನೆ ದೇವ್ರಲ್ವಾ, ಹಂಗಾದ್ರೆ ಅವ್ರ ಮುಖನೇ ನಮ್ಮ ಮನೆಯವ್ರಿಗೆ ನಾನು ಹೆಲ್ಪ್ ಆಗಿದ್ದೀನಿ ಅನ್ನೋದಕ್ಕೆ ನನಗೆ ತುಂಬಾ ಖುಷಿ ಆಗುತ್ತೆ.
ಎಲ್ಲ ಹೌದೌದೌದು. ಓಕೆ.
ನಾನು ಒಬ್ಬ ರೈತನ ಮಗಳು ಮತ್ತೆ ರೈತನ ಹೆಂಡತಿ ಅಂತ ಹೇಳ್ಕೊಳಕ್ಕೆ ತುಂಬಾ ಹೆಮ್ಮೆ ಪಡ್ತೀನಿ. ಎಲ್ಲರೂ ಡಾಕ್ಟರ್ ಇಂಜಿನಿಯರ್ನ ಮದುವೆ ಆಗಿರ್ಬೋದು, ಅವರು ಕೆಲವರು ಏನೋ ಮಾತಾಡ್ಬೋದು, ಆದ್ರೆ ರೈತರು ಅಂದ್ಮೇಲೆ ಸಾವಿರ ಜನಕ್ಕಲ್ಲ, ನೂರ್ ಜನಕ್ಕಲ್ಲ, ಲಕ್ಷಾಂತರ ಜನಕ್ಕೆ ಅನ್ನ ಹಾಕೋ ರೈತರು ನಾವು.
ಹ್ಮ್
ನಾವು ಹೆಮ್ಮೆಯಿಂದ ಬದುಕಬೇಕು. ಮತ್ತೆ ರೈತರಿಗೆ ಹೀಗೆ ಸಪೋರ್ಟ್ ಆಗಿರ್ತೀನಿ ನಾನು ಇರೋವರೆಗೂ.
ಹ್ಮ್
ನಮ್ಮ ಮನೆಯವ್ರಿಗೆ ಎತ್ಗಳು ಮಾತ್ರ ನಾನು ಇರೋವರೆಗೂ ಇದ್ದೇ ಇರ್ತಾವೆ ಒಂದ್ ಜೊತೆ ಆದ್ರೂ ಮನೇಲಿ.
ತುಂಬಾ ಖುಷಿ ಅನ್ಸುತ್ತೆ. ಅಂಡ್ ಎವ್ರಿ ಡೇ ರೀಲ್ಸ್ ಮಾಡ್ತಾ ಇರ್ತೀರಾ ಹೋರಿಗಳ ಜೊತೆ, ಆ ಎಲ್ಲ ಮನೆ ಕೆಲ್ಸಗಳ ಜೊತೆ ಹೋರಿಗಳ ಜೊತೆ ರೀಲ್ಸ್ ಮಾಡ್ತಾ ಇರ್ತೀರಾ, ಹೆಂಗ್ ಅನ್ಸುತ್ತೆ?
ನಮ್ಗೆ ಒಡನಾಟನೇ ಆಗಿದೆ.
ಹ್ಮ್
ಏನಂದ್ರೆ ಎಲ್ಲಾರು ನಮ್ಮನ್ನ ಈಗ ಫಾಲೋವರ್ಸ್ ಇರ್ಬೋದು, ನಮ್ಮನ್ನ ಗುರುತಿಸಿ ಅಕ್ಕ ಎತ್ಗಳು ಸಾಕ್ತಿದ್ದೀರಾ ನೀವು, ತುಂಬಾ ಹೆಮ್ಮೆ ಆಗುತ್ತೆ, ಮತ್ತೆ ನೀವು ರೈತನ ಹೆಂಡತಿ ಅಂತಾನೆ ಯಾಕೆ ಹಾಕೊಂಡಿದ್ದೀರಾ ಅಂತ. ನಾನು ಫಸ್ಟು ಫಾರ್ಮರ್ ಕ್ವೀನ್ ಅಂತಾನೆ ಇದ್ದಿದ್ದು, ಇಂಗ್ಲೀಷಲ್ಲಿ ಹಾಕಿದ್ದೆ. ಇವಾಗ ನಾನು ನನ್ನ ಹೆಸರು ಹೇಳೋದ್ಕಿನ್ನ ನಮ್ಮ ಮನೆಯವ್ರ ಹೆಸರು ಜೊತೆಲಿ ಇರ್ಬೇಕು ಅನ್ನೋದೇ ನನ್ನ ಆಸೆ. ನಾನು ಒಬ್ಬ ರೈತನ ಹೆಂಡತಿ ಅಂತಾನೆ ಅವರು ನನಗೆ, ನಾನೇ ಸಪೋರ್ಟ್ ಮಾಡ್ತೀನಿ, ಅವರು ನನಗೆ ಹಂಗೆ ಸಪೋರ್ಟ್ ಆಗಿದ್ದಾರೆ. ಅದು ತುಂಬಾ ಹೆಮ್ಮೆ ಆಗುತ್ತೆ.
<laughs> ಏನ್ ಬೆಳೆ ಬೆಳಿತೀರಾ?
ನಾವು ಬೆಳೆ ಅಡಿಕೆ ಗಿಡ ಇದೆ, ಆ ಬೆಳೆ ಚಿಲ್ಲರೆ ಬೆಳೆ ಇಡ್ತಾ ಇರ್ತೀವಿ.
ಹಾ
ಜೋಳ ಕಡ್ಡಿ ಇರ್ಬೋದು, ಟೊಮೊಟೊ ಇರ್ಬೋದು, ಬದನೆಕಾಯಿ, ಹಿಂಗೆ ಬೆಳೆನೂ ಬೆಳಿತೀವಿ.
ಹಾ ಹಾ
ಹಂಗೆ ಎತ್ಕೊಂಡು ಸಾಕ್ತಿದೀವಿ.
ಓಕೆ. ಸಾಮಾನ್ಯವಾಗಿ ಹುಡುಗಿರು ರೈತರನ್ನ ಮದ್ವೆ ಆಗಿ ಹೋದ್ಮೇಲೆ ಅಯ್ಯೋ ರೈತರ ಮದ್ವೆ ಆಗ್ಬೇಕಾ ಅನ್ನೋದೊಂದ್ ಕಡೆ ಆದ್ರೆ, ಮನೆಗೆ ಹೋಗಿ ಸಗಣಿ ಬಾಚ್ಬೇಕಾ, ಗಂಜಲ ಎತ್ತಬೇಕಾ, ಊರಿಗೆ ಹಸುಗಳಿಗೆ ಮೇವ್ ಹಾಕ್ಬೇಕಾ, ಈ ಕೆಲ್ಸ ಎಲ್ಲ ಮಾಡ್ಬೇಕಾ ಅಂತ ಹಿಂದೆ ಮುಂದೆ ನೋಡ್ತಾರೆ. ಹೆಂಗ್ ಅನ್ಸತ್ತೆ ಇದ್ರ ಸೇವೆ ಎಲ್ಲ ಮಾಡೋದಕ್ಕೆ? ಹೆಂಗ್ ಅನ್ಸತ್ತೆ? ಪ್ರೀತಿ, ಖುಷಿ?
ಸೇವೆ ಅಂದ್ರೆ ಇವಾಗ ಹತ್ತು ಲಕ್ಷದ ಕಾರು, ಐವತ್ತು ಲಕ್ಷದ ಕಾರ್ ತಗೊಂತಾರೆ ಯಾರಾದ್ರೂ ಆಗಿರ್ಬೋದು. ಕಾರ್ನ ತಗೊಂಡೋಗಿ ಇವಾಗ ನೀವು ಅಷ್ಟೇನೆ, ಇವಾಗ ಒಂದ್ ಕಾರು ಎತ್ಕೊಳ ಇದು ಕಾರ್ನ ಮತ್ತೆ ಗಾಡಿಗಳನ್ನ ಯಾರು ಲಕ್ಷ ತಗೊಂಡಿರೋದ್ರೆ ನೀವು ವಿಡಿಯೋ ಮಾಡಲ್ಲ.
ಹ್ಮ್ ಹ್ಮ್
ಯಾಕಂದ್ರೆ ಎತ್ಕೊಳ್ನ ಯಾಕೆ ಮಾಡ್ತಿದ್ದೀರಾ?
ಹ್ಮ್ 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 ಹೌದೌದೌದು.
ಹೌದಾ, ಬಸವಣ್ಣಂಗಿರೋ ಮೂಕ್ ಪ್ರಾಣಿಗಿರೋ ನಿಯತ್ತು ಮನುಷ್ಯಂಗೂ ಇಲ್ಲ.
ಹ್ಮ್
ಹಂಗಾಗಿ ನಮ್ಮ ಮನೆ ಹತ್ರನೂ ಅಷ್ಟೇ ಎತ್ಕೊಳ್ ತಗೊಂಬಂದ್ರೆ ಯಾರು ಕಾರ್ನ ನೋಡೋಕೆ ವಿಡಿಯೋ ಮಾಡಕ್ಕೆ ಯಾರು ಬರಲ್ಲ.
ಹಾ
ಎತ್ಕೊಳ್ ನೋಡೋಕೊಂದು ಅದೇ ಒಂದ್ ಕ್ರೇಜ್, ಒಂದ್ ಫೋಟೋ ಇಟ್ಕೊಳಕ್ಕಾಗ್ಲಿ ವಿಡಿಯೋ ಮಾಡಕ್ಕಾಗ್ಲಿ ಅಷ್ಟೇ ಕ್ರೇಜ್ ಇದೆ.
ಹಾ
ಮತ್ತೆ ಜನ ಒಡನಾಟನೂ ಹಂಗೆ ಇದೆ. ಅದು ತುಂಬಾ ಖುಷಿ ಇದೆ ನನಗೆ.
ಹ್ಮ್ ಹ್ಮ್ ಹ್ಮ್
ನಾನು ಒಬ್ಬಳು ರೈತನ ಹೆಂಡತಿ ಅಂತ ಹೇಳ್ಕೊಳಕ್ ತುಂಬಾ ಖುಷಿ ಇದೆ. ಎಲ್ಲಾರ್ದು ಮೆಸೇಜ್ ಬರ್ತಾ ಇರುತ್ತೆ, ಅಕ್ಕ ನಾನು ಒಬ್ಬಳು ರೈತನ ಹೆಂಡತಿ ಅಂತ ಹೇಳ್ಕೊಂತಿರಲ್ಲ, ನಿಮ್ ಎಲ್ಲಾರು ರೈತರುಗಳಿಗೆ ಹೆಣ್ಣು ಕೊಡ್ತಿಲ್ಲ ಅಂತ.
ಹ್ಮ್ ಹಾ
ಇನ್ನು ಹತ್ತು ವರ್ಷ ಹೋಗ್ಲಿ ಎಲ್ಲಾರು ರೈತರನ್ನೇ ಹುಡ್ಕೊಂಡ್ ಬರ್ತಾರೆ ಮದ್ವೆ ಆಗಕ್ಕೆ.
ಹಾ ಓಕೆ
ಅದು ಇದಂತೂ ಖಂಡಿತ ನಿಜ.
ಹಾ
ಯಾವ ಗೌರ್ಮೆಂಟ್ ಕೆಲ್ಸದವರು ಇದ್ರ ಮುಂದೆ ಏನೂ ಅಲ್ಲ. ಇದು ಹೇಳಕ್ ಇಷ್ಟಪಡ್ತೀನಿ.
ಹಾ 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 ತುಂಬಾ ಸಂತೋಷ ಆಯ್ತು. ಸೊ ನಮ್ಮ ಮಹಿಳೆಯರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಏನ್ ಹೇಳ್ಬೇಕು ಅಂದ್ರೆ, ಈಗ ನಾನು ಲಾಯರು ಇಂಜಿನಿಯರ್ ಅವ್ರನ್ನೂ ಅಂತ ಅಷ್ಟೇನೆ ನಾನು ಕಡೆಗಾಣಿಸ್ತಿಲ್ಲ.
ಹ್ಮ್
ಆದ್ರೆ ರೈತರು ಅಂದಮೇಲೆ ರೈತರು ಇವಾಗ ರೈತರು ಮಕ್ಳೇನೆ ರೈತರು ಕೊಡ್ಬೇಕು, ಅದೇ ಕೊಡ್ತಿಲ್ಲ. ಇವಾಗ ರೈತರನ್ನ ಮಾಡ್ಕೊಳೋದಾಗಿರ್ಬೋದು, ಹೆಣ್ಮಕ್ಳನ್ನ ಕೊಡೋದನ್ನ ಅಯ್ಯೋ ರೈತರು ಕೊಡ್ಬೇಕಲ್ಲ, ರೈತರು ರೈತರನ್ನೇ ಕೊಡ್ದಿದ್ಮೇಲೆ ಯಾರು ಹಿಂದೆ ಮುಂದೆ ನೋಡಲ್ಲ.
ಹ್ಮ್ ಹ್ಮ್
ಮತ್ತೆ ನಾವು ಕೊಡ್ಬೇಕಾ, ಅವ್ರಿಗೆ ಕೊಡ್ತಿಲ್ಲ ರೈತರು, ಬೇರೆಯವ್ರು ಕೊಡ್ಬೇಕಾ ಅಂತ.
ಹ್ಮ್ ಹ್ಮ್
ಎರಡು ಇದು ಗೌರ್ಮೆಂಟ್ ಕೆಲ್ಸನೂ ಇರ್ಬೇಕಂತೆ, ಮತ್ತೆ ಜಮೀನು ಇರ್ಬೇಕಂತೆ. ಆದ್ರೆ ಇವಾಗ ಎರಡು ಎಕರೆ ಇರೋ ಒಡೆಯ ಮತ್ತೆ ಎತ್ಕೊಳ್ ಸಾಕಿರೋರು ಇವಾಗ ದೊಡ್ಡ ರೈತರು ಅಂತಾನೆ ಹೇಳಿ.
ದೊಡ್ಡ ರೈತರು. ಓಕೆ, ತುಂಬಾ ಖುಷಿ ಆಯ್ತು. ಇದೇ ರೀತಿ ಮುಂದುವರ್ಸ್ಕೊಂಡು ಹೋಗಿ, ಇದೇ ರೀತಿ ಇನ್ಸ್ಪೈರ್ ಆಗಿ ಎಲ್ಲ ನಮ್ಮ ಮಹಿಳೆಯರಿಗೆ. ಸೊ ಇದೇ ರೀತಿ hallikar ಹೋರಿಗಳಿನ್ನು ದೊಡ್ಡ ದೊಡ್ಡ ಹೋರಿಗಳು ಸಾಕಂಗಾಗ್ಲಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಎಷ್ಟಲ್ಲಾಗಿದೆ?
ಇದು ಇನ್ನೂ ಅಲ್ಲಾಗಿಲ್ಲ ನಮ್ಮನೆ, ಇಲ್ಲ ಅಲ್ಲಾಗಿಲ್ಲ, ಇನ್ನ ಕರುಗಳು.
ಹಾಲಲ್ಲಾಗಿದ್ಯಾ? ಅದೇ ಹಾಲಲ್ಲು.
ಹಾ ಹೌದೌದು ಹೌದು ಹೌದು.
ಹ್ಮ್ ಹಾ ಓಕೆ ಓಕೆ ಕರುಗಳು. ಹ್ಮ್ ಹಾಲಲ್ಲಿನ ಕರುಗಳು. ಸೊ ನೋಡ್ತಾ ಇದ್ದೀರಾ, ಕೂಟ ನೀವೇ ಮಾಡಿದ್ದ ಇಲ್ಲ ಕೂಟ ತಂದಿದ್ದ? ನೀವೇ ಮಾಡಿದ್ದ? ಎಲ್ಲಿಂದ ತಂದಿದ್ದೆ ಸರ್? ಇಲ್ಲಿ ಮಧ್ಯೆ ಬಂದ್ಬಿಡಿ ಸರ್. ಸರ್ ಮೊದಲಿಗೆ ನಿಮ್ಮ ಒಂದು ಇಂಟ್ರಡ್ಯೂಸ್ ಮಾಡ್ಕೊಡಿ, ನಿಮ್ಮ ಹೆಸರೇನು?
ನಮ್ಮ ಹೆಸರು ಸಂತೋಷ್ ಅಂತ, ಕಾಕೋಡು.
ಸಂತೋಷ್. ಓಕೆ
ನಮ್ದು ಹೆಸರುಘಟ್ಟ ಹೋಬಳಿ, ಯಲಹಂಕ ತಾಲೂಕು.
ಓಕೆ ಓಕೆ ಸೊ ನಿಮ್ಮ ವೈಫ್ಗೆ ಸಿಕ್ಕಾಪಟ್ಟೆ ಇಂಟ್ರೆಸ್ಟ್ ಇದೆ. ಸೊ ತುಂಬಾ ಹೆಮ್ಮೆಯಿಂದ ರೈತನ ಹೆಂಡತಿ ಅಂತ ಹಾಕೊಂಡಿದ್ದಾರೆ. ಹೋರಿಗಳನ್ನ ಕೂಡ ಅವರು ನೋಡ್ಕೊಳ್ತಾ ಇದ್ದಾರೆ. ಹೆಂಗ್ ಹೇಳ್ತೀರಾ, ಏನ್ ಹೇಳ್ತೀರಾ ವೈಫ್ ಬಗ್ಗೆ?
ಅಂದ್ರೆ ಆ ಥರ ಎಲ್ಲ ನಾವು ಅದು ಎಲ್ಲರೂ ಮಾಡೋದಕ್ಕಾಗಲ್ಲ. ಅದು ಅದೊಂದು ಕಲೆ ಇರಬೇಕು, ಇಷ್ಟ ಇರಬೇಕು. ಅದು ಬೇರೆವೆಲ್ಲ ಆದ್ರೆ ಏನೋ ಒಂಥರ ಐದು ನಿಮಿಷಕ್ಕೆ ಮಾಡಿ ಮುಗ್ಸೋದಲ್ಲ.
ಹಾ ಹಾ ಹಾ
ಇದು ಮುನ್ನೂರ ಅರವತ್ತೈದು ದಿನ ಕೆಲಸ ಮಾಡ್ಬೇಕಿದು.
ಓಕೆ. ಹ್ಮ್
ಈ ಜಾತ್ರೆ ಟೈಮಲ್ಲಿ ತಂದು ಮಾಡೋದು ಆ ಥರ ಇಲ್ಲ.
ಹ್ಮ್
ಅದು ಇಂಟ್ರೆಸ್ಟ್ ಇದ್ರೆ ಆ ಕೆಲಸನ ಅದು ಮಾಡ್ಬೋದು, ಯಾರೇ ಆಗಿರ್ಬೋದು.
ಹ್ಮ್ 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 ಹ್ಮ್
ಬಲವಂತವಾಗಿ ಮಾಡ್ಸೋದಕ್ಕೆ ಯಾರ ಕೈಲೂ ಆಗಲ್ಲ. ಅದು ಒಂದಿನ ಮಾಡ್ಬೋದು, ಎರಡು ದಿನ ಮಾಡ್ತಾರೆ, ಮುನ್ನೂರ ಅರವತ್ತೈದು ದಿನ ಯಾರು ಮಾಡಲ್ಲ. ಅದು ಅವ್ರಿಗೆ ಇಷ್ಟ ಇದೆ, ಅವ್ರ ಅಪ್ಪ ಎಲ್ಲ ಅವರು ಮಾಡ್ತಾ ಇದ್ರು.
ಓಕೆ. ಹ್ಮ್
ಅದೇ ರೀತಿ ನನಗೂ ಇಷ್ಟ ಇದೆ. ನಾವು ಅಪ್ಪರೆಲ್ಲ ಇಲ್ಲೇ ಇದ್ದಾರೆ. ಅವರು ಮುಂಚೆ ದೊಡ್ಡ ದೊಡ್ಡ ಕೆಲಸ ಎತ್ತು ಕಟ್ತಾ ಇದ್ರು. ಸ್ವಲ್ಪ ಒಂದು ಮಧ್ಯೆ ಒಂದು ವರ್ಷ ಕಟ್ತಾ ಇರಲ್ಲ, ಒಂದು ಸ್ವಲ್ಪ ದಿನ. ಈಗ ಕಟ್ಬೇಕು ಅಂತ ಗೊತ್ತು ಆಸೆ ಆಗಿದೆ.
ಹ್ಮ್
ಕೆಲಸ ಮಾಡಿದ್ರು ಕೆಲಸ ಕಲಿಸಿ ಅವನ್ನ ಒಳ್ಳೆ ಚೆನ್ನಾಗಿ ಸಾಕ್ಬಿಟ್ಟು ಬೇರೆ ರೈತರಿಗೆ ಒಳ್ಳೆ ಅನುಕೂಲ ಆಗ್ಲಿ ಅಂತ ನಾನು ಅನ್ಕೊಂಡಿದ್ದೀನಿ.
ಹ್ಮ್ ಹಾ ಓಕೆ. ಮತ್ತೆ ಹೋರಿಗಳ ಕೂಟ ನೀವೇ ಮಾಡಿದ್ದ ಸರ್ ಇದು?
ನಾವೇ ಮಾಡಿದ್ದು.
ಓಕೆ, ಎಲ್ಲಿಂದ ತಂದಿದ್ದು?
ಒಂದು ನಮ್ಮ ಫ್ರೆಂಡ್ ಅವ್ರ ಹತ್ರ ಮೋಹನ್ ಅಂತ ಶಾಮಗ್ಲೆ ಅವ್ರ ಹತ್ರ ಇತ್ತು.
ಹ್ಮ್
ಇದು ನಾನ್ ತಗೊಂಡೆ. ಇದಕ್ಕೆ ಸುಮಾರು ದಿನ ಕಾಯ್ದು ಎಲ್ಲೂ ಸಿಕ್ಕಿಲ್ಲ. ಇದು ನಮ್ಮ ಇಲ್ಲಿ ಯಲಹಂಕ ಇದ್ರ ಹತ್ರ ಅನಂತಪುರದಲ್ಲಿ ಶೇಖರ್ ಅವ್ರ ಹತ್ರ ಇತ್ತು.
ಹಾ
ಇದನ್ನ ತಗೊಂಡು ಒಂದ್ ತಿಂಗಳಾಯ್ತು ಇನ್ನು ಬೂಟ್ ಹಾಕಿ.
ಓಕೆ
ಜಾತ್ರೆ ಇರೋದಕ್ಕೋಸ್ಕರ ನಾನು ಇನ್ನೂ ಏನು ರೆಡಿ ಮಾಡೋಕ್ಕಾಗಿಲ್ಲ. ಸ್ವಲ್ಪ ಇದಾಗಿದೆ. ರೆಡಿ ಆಗಕ್ಕೆ ಇನ್ನೂ ಒಂದು ಒಂದೂವರೆ ತಿಂಗಳು ಬೇಕು. ಫುಲ್ ಕ್ಲೀನಾಗಿ ಚೆನ್ನಾಗಿ ಕಾಣ್ತದೆ.
ಓಕೆ. ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್? ಜಾತ್ರೆ ಹೆಂಗ್ ನಡೀತಾ ಇದೆ, ಹೆಂಗ್ ಸೇರಿದೆ?
ಜಾತ್ರೆ ಕಮಿಟಿಯವರು ತುಂಬಾ ಚೆನ್ನಾಗಿ ನಡ್ಸ್ಕೊಂಡ್ ಕೊಟ್ಟಿದ್ದಾರೆ.
ಹಾ
ನೀರು ಕರೆಂಟಿನ ವ್ಯವಸ್ಥೆ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ.
ಹಾ
ಆ, ಏನು ತೊಂದರೆ ಆಗಿಲ್ಲ. ಆ, ಆದ್ರೆ ಭಾನುವಾರ ಶನಿವಾರ ಇರೋದ್ರಿಂದ ಮಾಮೂಲಿ ಕ್ರೌಡ್ ಇದ್ದೇ ಇರುತ್ತೆ, ಯಾಕಂದ್ರೆ ಅದೇ ಇರುತ್ತೆ ಎಲ್ಲದಕ್ಕೂ. ತುಂಬಾ ಚೆನ್ನಾಗಿದೆ, ಅನುಕೂಲ ಎಲ್ಲ ಚೆನ್ನಾಗಿ.
ಓಕೆ. ಈಗ ಇದು ಜಾತ್ರೆ ಯಾರು ಕೇಳಿ ಕೊಟ್ಬಿಡ್ತೀರಾ ಇಲ್ಲ ಉಳಿಸ್ಕೊಳ್ತೀರಾ?
ನಮ್ಮ ರೇಟಿಗೆ ಬಂದ್ರೆ ಕೊಟ್ಬಿಡ್ತೀವಿ.
ಏನ್ ಬೆಲೆ ಹೇಳ್ತಾ ಇದ್ದೀರಾ?
ನಾವು ಐದೂವರೆ ಹೇಳ್ತಾ ಇದ್ದೀವಿ.
ಐದೂವರೆ ಹೇಳ್ತಾ ಇದ್ದೀರಾ,
ಇನ್ನು ಆ- ಆ- ಅಲ್ಲಿಲ್ಲ. ಆ, ಬಂದೇನೆ ಇಷ್ಟಪಟ್ಟರೆ ಯಾರಾದ್ರೂ ಕೊಡ್ತೀವಿ.
ಕೊಡ್ತೀರಾ? ಓಕೆ. ಹಾಲು ಹಲ್ಲಿನ ಕರುಗಳು ಐದೂವರೆ ಲಕ್ಷ ಹೇಳ್ತಾ ಇದ್ದಾರೆ. ಆ, ಯಾರಾದ್ರೂ ಇಷ್ಟಪಟ್ರೆ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಸೊ ಘಾಟಿ ಘಾಟಿಗೆ ನಿಯರ್ ಬೈ ಇರುವಂತಹ ಊರು- ಒಂದು ಊರು ಇವ್ರದ್ದು. ಯಾವ ಊರು ಹೇಳಿದ್ರಿ?
ಕಾಕೋಡು ಇಲ್ಲಿಂದ
ನಮ್ದು ಕಾಕೋಳು ಹೆಸರುಘಟ್ಟ ಹತ್ರ.
ಹಾ, ಹೆಸರುಘಟ್ಟ ಹತ್ರ.
ಮೂವತ್ತು ಕಿಲೋಮೀಟರ್ ಆಗುತ್ತೆ.
ಓಕೆ, ಹೆಸರುಘಟ್ಟ ಹತ್ರ ಬರುತ್ತೆ ಇವ್ರದ್ದು. ಇವರು ಕೂಡ ಪ್ರತಿನಿತ್ಯ ಹೋರಿಗಳನ್ನ ಸಾಕ್ತಾರೆ. ಪ್ರತಿನಿತ್ಯ ಇಬ್ರು ಸೇರಿ ಕೆಲಸಗಳ ಮಾಡ್ಕೊಳ್ತೀರಾ? ತೋಟದ ಕೆಲಸ, ಹೋರಿ ಕೆಲಸ ಎಲ್ಲ ಕೂಡ ಇಬ್ರು ಸೇರಿ ಮಾಡ್ಕೊಳ್ತೀರಾ?
ಹೌದು ಮಾಡ್ತೀವಿ. ಹೌದು, ನಮ್ಮ ಹತ್ರ ಟ್ಯಾಕ್ಟ್ರಿನೂ ಇದೆ.
ತುಂಬಾ ಖುಷಿ. ಹಾ
ಅವರು ಟ್ಯಾಕ್ಟ್ರಿ ಕೆಲ್ಸಕ್ಕೆ ಹೋದಾಗ ಎತ್ಗಳು ತೋಟ ಎಲ್ಲ ನೋಡ್
ಓ, ಟ್ಯಾಕ್ಟ್ರಿ ಇದೆ ನಾವು ಬೆಳಗ್ಗೆ ಎದ್ರೆ ರೈತರು ರೈತರ ಕೆಲಸನೇ ಮಾಡೋದು.
ನೋಡ್ಕೊಳ್ತೀರಾ? ಹಾ, okay okay okay
ನಾನು ಬೆಳಗ್ಗೆ ಎದ್ರೆ ಊಟ ಹಾಕ್ತಾರೆ ಇದೆ, ರೈತರ ಕೆಲಸನೇ ಮಾಡೋದು.
ಓಕೆ ಓಕೆ ಓಕೆ
ಒಂದು ಹೇಳ್ಬೇಕು, ಓದಿರೋರು ಕೆಲಸ ಮಾಡಬಾರ್ದು ಅಂತಿಲ್ಲ. ನಾನು B B M graduate.
okay
ನಾನು ನಾನು ಕೆಲ್ಸಕ್ಕೆ ಹೋಗ್ಬಾರ್ದು, ನಾನು ಎತ್ಗಳನ್ನ ಸಾಕೊಂಡು ಮನೆ ಹತ್ರನೇ ಇರಬೇಕು ಅಂತ ಆಸೆ ಪಟ್ಟೆ. ಹಂಗಾಗಿ ನಮ್ಮ ಮನೆಯವ್ರಿಗೆ ಹೆಲ್ಪ್ ಆಗಿದ್ದೀನಿ, ಅದಕ್ಕೆ ಖುಷಿ ಪಡ್ತೀನಿ.
ಹಾ, ತುಂಬಾ ಖುಷಿ ಆಯ್ತು. ಒಬ್ಬ ಗ್ರಾಜುಯೇಟ್ ಆಗಿ ಆ ಹೋರಿಗಳನ್ನ ಸಾಕೊಂಡು ಅಗ್ರಿಕಲ್ಚರ್ನು ಕೂಡ ಎನ್ಕರೇಜ್ ಮಾಡ್ಕೊಂಡು ಹೋಗ್ತಾ ಇದ್ದೀರಾ.
ಹೌದು,
ಆಲ್ the best ನಿಮ್ಮಿಬ್ಬರಿಗೂ ಕೂಡ, ಆಲ್ the best. ಮುಂದಿನ ದಿನಗಳಲ್ಲಿ ಇನ್ನು ಎತ್ತರಕ್ಕೆ ಬೆಳೀರಿ, ಇನ್ನು ದೊಡ್ಡ ದೊಡ್ಡ ಹೋರಿಗಳನ್ನ ಸಾಕಂಗಾಗ್ಲಿ, ಮುಂದಿನ ವರ್ಷ ಇನ್ನು ದೊಡ್ಡ ದೊಡ್ಡ ಹೋರಿಗಳನ್ನ ನಿಮ್ಮ ಚಪ್ಪರದಲ್ಲಿ ನಾವು ನೋಡಂಗಾಗ್ಲಿ ಅಂತ ನಾವು ಮತ್ತೆ ನಮ್ಮ
thank you so much.
ಎಲ್ಲ ಪ್ರತಿಯೊಬ್ಬರು ರೈತರುಗಳಾಗಿರ್ಬೋದು, ಯಾರೇ ಆಗಿರ್ಬೋದು, ಒಂದ್ ಮನೆಗೆ ಒಂದ್ ಏರಾದ್ರೂ ಕಟ್ಟಿದ್ರೆ ಏನಿದೆ ಹಿಂದೆ ಸಂಪ್ರದಾಯ ಅದೇ ತರ ಉಳ್ಕೊಳ್ಳುತ್ತೆ.
ವೀಕ್ಷಕರಾಗ್ತೀವಿ. ಆ ಓಕೆ
ಮುಂದೆ ಜೀವನಕ್ಕೆ ಚೆನ್ನಾಗಿ ಯಶಸ್ವಿ ಆಗಿತ್ತೆ ಎಲ್ಲಾರು.
okay thank you thank you so much. So ಇದೇ ರೀತಿ ಮುಂದುವರ್ಸ್ಕೊಂಡು ಹೋಗಿ ಅಂತ ಹೇಳಕ್ ಇಷ್ಟಪಡ್ತೀನಿ. Thank you sir. ಎಲ್ಲಿಂದ ಬಂದಿದ್ದೀರಾ?
ನಾವು ಗದಗ ಜಿಲ್ಲಾ ಹತಲಗೇರಿ ಗ್ರಾಮದ ಬಂದೀವಿ ರೀ, ಗದಗ ಜಿಲ್ಲಾ.
ಹಾಂ, ಓಕೆ ಓಕೆ. ಹೆಂಗ ಅನಿಸಿದೆ ಘಾಟಿ ಜಾತ್ರೆ?
ಘಾಟಿ ಜಾತ್ರೆ ಒಂದು ಹದಿನೈದು ವರ್ಷದಿಂದ ಬರ್ತಕ್ಕೆ ಬರಕತ್ತೀವಿ ಮೇಡಮ್ ಅವ್ರು.
ಹದಿನೈದು ವರ್ಷದಿಂದ.
ಹದಿನೈದು ವರ್ಷದಿಂದ ಬರಕತ್ತೀವಿ ನಾವು ಇಲ್ಲಿ.
ಹ್ಮ್ ಹ್ಮ್ ಹ್ಮ್
ವರ್ಷ ನಾವು ಒಂದು ಎಂಟರಿಂದ ಹತ್ತು ಜೊತೆ ತೊಗೊಂಡೋಗ್ತೀವಿ ಮೇಡಮ್.
ಓಕೆ. ಹ್ಮ್
ಹ್ಞೂ ರೀ, ಭಾಳ ಚಲೋ ಅನ್ಸುತ್ತೆ ಜಾತ್ರೆ ನಮ್ಗೆ. ವರ್ಷ ಒಂದು ಖುಷಿ ರೀ ನಮ್ಗೆ.
ಹ್ಮ್ ಹ್ಮ್ ಹ್ಮ್
ಈ ಇಲ್ಲಿ ಬರೋದ ಒಂದು ದೊಡ್ಡ ಒಂದು ಜಾತ್ರೆ, ಒಂದು ಹಬ್ಬ ನಮ್ಗೆ ಇಲ್ಲಿ ಬರೋಕೆ.
ಹ್ಮ್ ಉತ್ತರ ಕರ್ನಾಟಕ ಭಾಗಕ್ಕೂ ನಮ್ಮ ಭಾಗಕ್ಕೂ ಹೆಂಗಿದೆ ಜಾತ್ರೆ?
ವರ್ಷ ಬರ್ತೀವಿ ರೀ. ಇದು
ಉತ್ತರ ಕರ್ನಾಟಕ ಭಾಗದಲ್ಲಿ ಸಂತೆಗಳು ನಡೆಯುತ್ತೆ, ಜಾತ್ರೆ ಇಲ್ಲ ಸಂತೆಗಳು.
ನಡೀತ್ರಿ ಜಾತ್ರೆ ಇಲ್ರಿ ನಮ್ಮ ಕಡೆಗೆ. ಇದು ಭಾಳ ಖುಷಿ ಅನ್ಸುತ್ತೆ ನಮ್ಗೆ ಇಲ್ಲಿ ಬಂದಿರ್ತೀವಲ್ಲ ರೀ.
ಹ್ಮ್ ಹ್ಮ್
ಇಲ್ಲಿ ಬರೋಕೆ ಇನ್ನು ನೋಡೋಕೆ ನಾವು ಬರ್ತೀವಿ ರೀ.
ಹ್ಮ್
ತೊಗೊಳಕ್ಕಿಂತ ಮುಖ್ಯ ನಾವು ಈ ಜಾತ್ರೆ ನೋಡ್ಕೊಂಡು ಯಾ- ಇಲ್ಲಿ hallikar ಹೋರಿಗಳು ತೊಗೊಂಡು ಹೋಗ್ತೀರಿ ನಾವು.
ಹೋರಿ ತಗೊಂಡ್ರಾ?
ಇನ್ನೂ ತೊಗೊಂಡಿಲ್ಲ, ಒಂದು ಎರಡು ಜೊತೆ ತೊಗೊಂಡಿರಿ.
ಹೆಂಗಿದೆ ಬೆಲೆ, ಹೆಂಗಿದೆ ಈ ಬಾರಿ?
ಈ ಒಂದು ಲಕ್ಷ ಇಪ್ಪತ್ತೈದು ಮೂವತ್ತು ಸಾವಿರ ಹಿಂಗೆ ಅದಾವೆ ರೀ. ನಾವು ತೊಗೊಂಡಂಥವು ಒಂದು ಸ್ವಲ್ಪ ಏರಿಕೆ ಐತಿ ರೀ, ಒಂದು ಐದರಿಂದ ಹತ್ತು ಸಾವಿರ ಹೆಚ್ಚಿಗೆ ಏರಿಕೆ.
ಅಲ್ಲ, ಈ ಬಾರಿ ಬೆಲೆ ಏರಿಕೆ ಏರಿಕೆ ಇದೆ, ಏರಿಕೆ ಇದೆ. ಬೇಸಾಯದ ಹೋರಿಗಳು ನೋಡಿದ್ರಾ?
ಹ್ಞೂ ರೀ, ಬೇಸಾಯ ನಾವು ನೋಡಿ ಸೆಲೆಕ್ಷನ್ ಆಗಿವ್ರಿ.
ಸೆಲೆಕ್ಷನ್ ಆಯ್ತಾ? ಆಗಿದೆ. ಎಷ್ಟು ತಗೊಂಡಿದ್ದೀರಾ?
ಈ ಒಂದು ಮೂರು ಮೂರು ಜೋಡಿ ತೊಗೊಂಡಿವ್ರಿ, ಇನ್ನೂ ತೊಗೋಬೇಕು.
ಎಷ್ಟೆಲ್ಲ ಆಗಿದೆ?
ಓ ಎರಡಲ್ಲ ನಾಲ್ಕಲ್ಲ ಅದಾವೆ ರೀ ಮೇಡಮ್.
ಎರಡಲ್ಲೂ ನಾಲ್ಕಲ್ಲು.
ಹ್ಞೂ ರೀ.
ಓಕೆ, ನಿಮ್ಮ ಹೆಸರು?
ಶಿವರಾಜ್,
ಇವ್ರು ಯಾವ ಊರು?
ಶಿವರಾಜ್.
ಹಾತ್ಲಿಗಿರಿ, ಗದಗ ಜಿಲ್ಲಾ.
ಗದಗ ಜಿಲ್ಲಾ. ಎಲ್ಲ ಒಟ್ಟಿಗೆ ಒಂದು ಟೀಮಲ್ಲಿ ಬಂದಿದ್ದೀರಾ?
ಹ್ಞೂ ಹ್ಞೂ ಅಷ್ಟು.
ಆಯ್ತಾ, ಹೋರಿಗಳ ತೆಗೆದು
ಹ್ಞೂ
ಹಾ,
ತಗೊಂಡ್ರಾ? ಹೆಂಗ್ ಅನ್ಸುತ್ತೆ ಜಾತ್ರೆ, ಹೆಂಗ್ ಅನ್ಸುತ್ತೆ?
ಮೂರು ಜೋಡಿ ಭಾಳ ಖುಷಿ ಅನ್ಸುತ್ತೆ, ಚಲೋ ಐತ್ರಿ.
ಬಹಳ ಖುಷಿ ಅನ್ಸುತ್ತೆ.
ಹ್ಞೂ, ಈ ವರ್ಷಕ್ಕಿಂತ ಈ ವರ್ಷ ಭಾಳ ಚಲೋ ಐತ್ರಿ.
ತಾತ ನೋಡಿದ್ರಾ?
ತಾತಾರ ನೋಡಿದ್ರಿ, ಅಲ್ಲಿ ಮಾತಾಡ್ಸಿದ್ರಿ, ಭಾಳ ಖುಷಿ ಅನ್ಸುತ್ತೆ ರೀ.
ತಾತನ್ ಮಾತಾಡ್ಸಿದ್ರಾ? ಹಾ, ಖುಷಿ ಅನಿಸ್ತು.
ಬೆಳಗ್ಗೆನೆ ನೋಡಿದ್ರಿ, ಮತ್ತೆ ಇಲ್ಲಿಂದ ನೀವು ಅಲ್ಲಿ ಹೋಗಿದ್ರಿ, ಅವಾಗ ಬಂದು ನೋಡಿದ್ರಿ.
Okay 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 thank you so much.
ಭಾರಿ ತಾತ. ಹ್ಞೂ ರೀ, ಹ್ಞೂ ರೀ, ಹ್ಞೂ ಹ್ಞೂ ರೀ, ನೋಡ್ತಿರ್ತೀವಿ ರೀ ನಾವು ನಿಮ್ಮ ವಿಡಿಯೋಸ್ ದಿನ ಪ್ರತಿದಿನ ನೋಡ್ತೀವಿ ನಾವು.
And ಇದೇ ರೀತಿ ಸಪೋರ್ಟಿವ್ ಮಾಡ್ತಾ ಇರಿ, ಸೊ ಇದೇ ರೀತಿ ನೋಡ್ತಾ ಇರಿ ಎಲ್ಲ ವಿಡಿಯೋಸ್ಗಳನ್ನ. ಇದೇ ರೀತಿ thank you thank you so
ತಾತಾರ ಕೂಟ ಏನು ದಿನ ಮಾಡ್ತೀರಿ, ದಿನ ಪ್ರತಿಯೊಂದು ನೋಡ್ತೀವಿ ನಾವು.
thank you thank you so much.
ಹ್ಞೂ ರೀ,
So ಇದೇ ರೀತಿ ಎಲ್ಲ ಜಾತ್ರೆಗಳು ವಿಸಿಟ್ ಮಾಡಿ, ಎಲ್ಲ ಜಾತ್ರೆಗಳನ್ನ ಭೇಟಿ ಮಾಡಿದ ರೀತಿ ಬಂದು ಹೋಗಿ.
ಹ್ಞೂ ಹ್ಞೂ ರೀ, ಹ್ಞೂ ರೀ, ಆಯ್ತು ಬರ್ತೀವಿ.
Thank you thank you thank you.